ವಾಣಿ ಡೇಟು ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಬಹಳ ಸಾಧಾರಣವಾಗಿರಬೇಕಾಗಿದೆ. ಬಹಳ ಫ್ಯಾಷನಬಲ್ ವಸ್ತ್ರಗಳನ್ನು ಧರಿಸುವುದರಿಂದಲೂ ದೇಹಾಭಿಮಾನವು ಬರುತ್ತದೆ. ಪ್ರಶ್ನೆ: ಅದೃಷ್ಟದಲ್ಲಿ ಶ್ರೇಷ್ಠ ಪದವಿ ಇಲ್ಲವೆಂದರೆ ಮಕ್ಕಳು ಯಾವ ಮಾತಿನಲ್ಲಿ ಆಲಸ್ಯ ಮಾಡುತ್ತಾರೆ? ಉತ್ತರ: ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ತನ್ನ ಸುಧಾರಣೆಗಾಗಿ ಚಾರ್ಟ್ ಇಟ್ಟುಕೊಳ್ಳಿ. ನೆನಪಿನ ಚಾರ್ಟ್ ಇಡುವುದರಲ್ಲಿ ಬಹಳ ಲಾಭವಿದೆ. ನೋಟ್ಬುಕ್ಕು ಸದಾ ಕೈಯಲ್ಲಿರಲಿ. ಪರಿಶೀಲನೆ ಮಾಡಿಕೊಳ್ಳಿ, ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆನು, ನನ್ನ ರಿಜಿಸ್ಟರ್ ಹೇಗಿದೆ, ದೈವಿ ನಡವಳಿಕೆ ಇದೆಯೇ, ಕರ್ಮ ಮಾಡುತ್ತಾ ತಂದೆ ನೆನಪಿರುತ್ತದೆ. ನೆನಪಿನಿಂದಲೇ ತುಕ್ಕು ಇಳಿಯುವುದು, ಶ್ರೇಷ್ಠ ಅದೃಷ್ಟವಾಗುವುದು. ಗೀತೆ ಭೋಲಾನಾಥರಿಗಿಂತ ಭಿನ್ನ. ಧಾರಣೆಗಾಗಿ ಮುಖ್ಯ ಸಾರ: ಬುದ್ಧಿಯಲ್ಲಿ ಸದಾ ತಮ್ಮ ಗುರಿ ಧ್ಯೇಯವನ್ನು ನೆನಪಿಟ್ಟುಕೊಳ್ಳಬೇಕಾಗಿದೆ. ಲಕ್ಷ್ಮೀನಾರಾಯಣರ ಚಿತ್ರವು ಸದಾ ನೆನಪಿರಲಿ. ನಾವು ಈ ರೀತಿಯಾಗಲು ಓದುತ್ತಿದ್ದೇವೆ, ನಾವೀಗ ಈಶ್ವರನ ವಿದ್ಯಾರ್ಥಿಗಳಾಗುತ್ತಿದ್ದೇವೆಂಬ ಖುಷಿಯಲ್ಲಿರಿರಿ. ತಮ್ಮ ಹಳೆಯ ಕೆಲಸಕ್ಕೆ ಬಾರದ ಹಿಡಿಯ ಅವಲಕ್ಕಿಯನ್ನು ಕೊಟ್ಟು ಮೆಹಲನ್ನು ಪಡೆಯಬೇಕಾಗಿದೆ. ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿ ಅವಿನಾಶಿ ಜ್ಞಾನ ರತ್ನಗಳ ವ್ಯಾಪಾರಿಯಾಗಬೇಕಾಗಿದೆ. ವರದಾನ: ನಿಶ್ಚಯದ ಆಧಾರದ ಮೇಲೆ ವಿಜಯ ರತ್ನ ಆಗಿ ಸರ್ವರ ಪ್ರತಿ ಮಾಸ್ಟರ್ ಆಶ್ರಯದಾತ ಭವ. ನಿಶ್ಚಯ ಬುದ್ಧಿ ಮಕ್ಕಳು ವಿಜಯಿಯಾಗಿರುವ ಕಾರಣ ಸದಾ ಖುಷಿಯಲ್ಲಿ ನಾಟ್ಯವಾಡುತ್ತಾರೆ. ಅವರು ತಮ್ಮ ವಿಜಯದ ವರ್ಣನೆ ಮಾಡುವುದಿಲ್ಲ, ಆದರೆ ವಿಜಯಿಯಾದ ಕಾರಣ ಅವರು ಬೇರೆಯವರಿಗೂ ಸಹ ಸಾಹಸವನ್ನು ಹೆಚ್ಚಿಸುತ್ತಾರೆ. ಯಾರನ್ನೂ ಕೆಳಗೆ ಬೀಳಿಸುವಂತಹ ಕೆಲಸ ಮಾಡುವುದಿಲ್ಲ. ಆದರೆ ತಂದೆ ಸಮಾನ ಮಾಸ್ಟರ್ ಆಶ್ರಯದಾತರಾಗಿರುತ್ತಾರೆ. ಅರ್ಥಾತ್ ಕೆಳಗೆ ಬಿದ್ದಿರೋರನ್ನು ಮೇಲೆ ಎತ್ತುತ್ತಾರೆ. ವ್ಯರ್ಥದಿಂದ ಸದಾ ದೂರವಿರುತ್ತಾರೆ. ವ್ಯರ್ಥದಿಂದ ದೂರ ಸರಿಯುವುದೇ ವಿಜಯಿ ಆಗುವುದಾಗಿದೆ. ಈ ರೀತಿಯ ವಿಜಯಿ ಮಕ್ಕಳು ಸರ್ವರಿಗೂ ಮಾಸ್ಟರ್ ಆಶ್ರಯದಾತರಾಗಿ ಬಿಡುತ್ತಾರೆ. ಸ್ಲೋಗನ್: ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯಿಂದ ಸೇವೆ ಮಾಡುವಂಥವರೇ ಸಫಲತಾ ಮೂರ್ತಿಗಳು. ಅವ್ಯಕ್ತ ಸೂಚನೆ: ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಯೋಗದ ಪ್ರಯೋಗ ಮಾಡಲು ದೃಷ್ಟಿ ವೃತ್ತಿಯಲ್ಲಿಯೂ ಪವಿತ್ರತೆಯನ್ನು ಅಂಡರ್ಲೈನ್ ಮಾಡಿರಿ. ಮೂಲ ಫೌಂಡೇಶನ್ ತಮ್ಮ ಸಂಕಲ್ಪವನ್ನು ಶುದ್ಧ ಜ್ಞಾನ ಸ್ವರೂಪ ಶಕ್ತಿಯ ಸ್ವರೂಪವನ್ನಾಗಿ ಮಾಡಿರಿ. ಯಾವುದೇ ಎಷ್ಟೇ ಅಲೆದಾಡುತ್ತಿರುವ ಚಿಂತಿತರಾಗುವ ದುಃಖದ ಅಲೆಗಳು ಬರಲಿ, ಖುಷಿಯಲ್ಲಿರುವುದು ಅಸಂಭವವೆಂದು ತಿಳಿಯುತ್ತಾರೆ. ಆದರೆ ನಿಮ್ಮ ಮುಂದೆ ಬರುತ್ತಿದ್ದಂತೆ ನಿಮ್ಮ ಮೂರ್ತ, ನಿಮ್ಮ ವೃತ್ತಿ, ನಿಮ್ಮ ದೃಷ್ಟಿ, ಆತ್ಮವನ್ನು ಪರಿವರ್ತನೆ ಮಾಡಿಬಿಡಿ. ಇದೇ ಯೋಗದ ಪ್ರಯೋಗವಾಗಿದೆ.